ಹಾಯ್, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? I hope ಎಲ್ಲರೂ ಆರಾಮದಿರಂತ ತಿಳ್ಕೊಂಡೀನಿ. ನಾನು ಕೂಡ ಆರಾಮದೀನಿ. ಬೆಳಗ್ಗೆ ಬೆಳಗ್ಗೆನ ಲಾಗ್ನ ಸ್ಟಾರ್ಟ್ ಮಾಡೀನಿ. ಬೆಳಗಿಂದ ಎಲ್ಲ ಕೆಲಸ ಮುಗಿಸ್ಕೊಂಡೀನಿ. ತಿಕ್ಕೋದು, ತೊಳೆಯೋದು, ಗುಡಿಸೋದು ಎಲ್ಲ ಮುಗಿಸಿ ಸ್ನಾನನೂ ಮಾಡಿ ದೇವ್ರ ಪೂಜೆನೂ ಮಾಡಿ ಮಕ್ಳಿಗೆ ಡಬ್ಬಿಗೆ ಕಟ್ಟಬೇಕಲ್ಲ, ಅದಕ್ಕೆ ಮಸಾಲೆ ರೈಸ ಮಾಡಾಕತ್ತೀನಿ. ಡೈಲಿ ಚಪಾತಿ ಪಲ್ಯನ ಕಟ್ತಿದ್ನಿ. ಇವತ್ತು ನನ್ನ ಮಗಳು ನಂಗೆ ಮಸಾಲೆ ರೈಸ್ ಬೇಕು, ಮಸಾಲೆ ರೈಸ್ ಬೇಕು ಕಟ್ಕೊಂಡು ಹೋಗಾಕಂದ್ಲು. ಹಾಗಾಗಿ ಟಿಫನ್ನು ಮಾಡ್ಕೊಂಡು ಡಬ್ಬಿನೂ ಕಟ್ಕೊಂಡು ಹೋಗ್ತಾರಂತಂದು ಹೇಳಿ ಮಸಾಲೆ ರೈಸ್ನ ಮಾಡಾಕತ್ತೀನಿ. ಅವ್ರ ಸ್ಕೂಲ್ನಾಗ ಮಸಾಲೆ ರೈಸ್ ಒಟ್ಟು ಯಾವುದೇ ಥರ ಆಗಲಿ ಬೇರೆ ಥರ ಕಟ್ಟಕ್ಕೆ ಹೋಗಬೇಡ್ರಿ, ಮಕ್ಕಳಿಗೆ ತಿನ್ನಕ್ಕೆ ಬರೋಂಗಿಲ್ಲ. ಚಪಾತಿನ ಒಂದು ಚಪಾತಿ ಒಳಗೆ ಅರ್ಧ ಮಾಡಿ 2 ರೋಲ್ ಮಾಡಿ ಅದ್ರೊಳಗೆ ನೀವೇನು ಹಚ್ತೀರೋ ಅಂದ್ರೆ ಪಲ್ಯನ ಅಥವಾ ಹಿಂಡಿ ತುಪ್ಪ ಆ ಥರ ಏನೋ ನಾವು ಏನಾದರೂ ಜಾಮು ಏನಾದರೂ ಮಾಡಿ ಇಟ್ಬಿಡಿ, ಅಂದ್ರೆ ಮಕ್ಳಿಗೆ ತಿನ್ನೋಕೆ ಗಾಮ್ ಆಗುತ್ತಿಲ್ಲ ಅಂದ್ರೆ ಚಲ್ಕೊಂಬಿಡ್ತಾರಂತ ಹೇಳಿದ್ರು. ಅದಕ್ಕೆ ನಾನು ಡೈಲಿ ಚಪಾತಿನ ಕಟ್ಟಾಕತ್ತಿದ್ನಿ. ಆದ್ರೆ ಆಕಿ ಇವತ್ತು ನಂಗೆ ಮಸಾಲೆ ರೈಸ ಬೇಕಂದ್ಲು, ಅದಕ್ಕೆ ಅವಳ ಸಂಬಂಧ ಅಂತೇಳಿ ಮಸಾಲೆ ರೈಸ್ ಮಾಡತ್ತೀನಿ. ಮತ್ತು ನಾನು ನಿಮಗೆ ಹಿಂದಿನ ವಿಡಿಯೋ ಒಳಗೆ ಮೀಶೋದ ಅನ್ಬಾಕ್ಸಿಂಗ್ ತೋರಿಸಿದ್ದೆ, ಬಾಕ್ಸ್ಗಳದ್ದು ಮಸಾಲೆದು. ಆ ಬಾಕ್ಸಿಂದ ನಂಗೆ ಎಷ್ಟು ಹೆಲ್ಪ್ ಆಗತೈತಂದ್ರೆ ಎಷ್ಟು ಜಲ್ದಿ ಜಲ್ದಿ ಆಗತೈತೆ ಅಡುಗೆ ಅಂದ್ರೆ. ಯಾಕಂದ್ರೆ ನಾನು ಏನು ಮಾಡ್ತಿದ್ನಿ, ಎಲ್ಲನೂ ಒಂದು ಕ್ಯಾರಿ ಬ್ಯಾಗ್ನಾಗ ಹಾಕಿ ಕಟ್ಕಟ್ಟಿ ಇಲ್ಲ ಒಂದು ಬಾಕ್ಸ್ನಾಗ ಇಡ್ತಿದ್ನಿ, ಇಲ್ಲ ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಇಟ್ಬಿಡ್ತಿದ್ನಿ. ಮಸಾಲೆ ರೈಸ್ ಮಾಡಬೇಕಾಗಲಿ ಮತ್ತು ಯಾವುದೇ ಏನೋ ಮಾಡಬೇಕಾಗಲಿ ಮಸಾಲೆಗಳು ಬೇಕಂದ್ರೆ ಹುಡುಕಾಡ್ಬೇಕಾಕಿತ್ತು ನಾನು. ಆ ಡಬ್ಬ ಇರೋದ್ರಿಂದ ನನಗೆ ಪಟ್ ಪಟ್ ಅಂತ 2 ಡಬ್ಬ ಒಳಗೆಲ್ಲ ಹಾಕಿಟ್ಬಿಟ್ಟೀನಿ. ಪಟ್ ಅಂತ ಕೈ ಸಿಕ್ಕು ಅಂದ್ರೆ ಮಾಡೋ ಕೆಲಸ ಕ್ವಿಕ್ ಆಗುತ್ತಲ್ರಿ. ಹಂಗೆ ಜಲ್ದಿ ಜಲ್ದಿ ಎಲ್ಲ ಕೈಯಾಗ ಸಿಕ್ಕರೆ ಹಾಗೆಲ್ಲ ಐಟಮ್ಸು ಬಡ ಪಟ ಅಂತ ಕೈಯಾಗ ಸಿಕ್ಕು. ಎಲ್ಲ ತೊಗೊಂಡು ಮೊದಲನೇ ಇಟ್ಕೊಂಡು ವೆಜಿಟೇಬಲ್ಸ್ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ನಿ. ಕಟ್ ಮಾಡಿಟ್ಟು ಒಗ್ಗರಣೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ನಿ. ಈಗ ಅಂಕರು ಮಗಳ 8:30 ಅಂದ್ರೆ 8:45ಕ್ಕೆ ಹೋಗಬೇಕು. ನಾವು ವ್ಯಾನಿಗೆ ಹಚ್ಚಿದ್ರೆ 8:30ಗೆ ಹೋಗ್ಬೇಕಂತಂದ್ರೆ ಇದೊಂದು ತಿಂಗಳು ವ್ಯಾನಿಗೆ ಬೇಡ, ನಾವೇ ಕಳ್ಸಿ ಬಂದ್ರೆ ಆತಂತೇಳಿ ಕಳ್ಸಾಕತ್ತೀವಿ. 8:45ಕ್ಕೆ ಅಂದ್ರೆ ಹೋಗಬೇಕು. 8:45ಕ್ಕೆ ಅಂದ್ರೆ ಆಕೆಗೆ ಟಿಫನ್ ಆಗಿರಬೇಕು ಮತ್ತು ಡಬ್ಬಿ ಕಟ್ಟೋಕ್ಕೂ ರೆಡಿ ಆಗಿರಬೇಕು. ಅದಕ್ಕಂತ ಹೇಳಿ ನಾನು ಡೈಲಿ ಏನು ಮಾಡಾಕತ್ತೀನಿ ಅಂದರೆ ಚಪಾತಿ ಮಾಡಿರ್ತೀನಲ್ಲ, ಮಧ್ಯಾಹ್ನ ಬೆಳಗ್ಗೆ ಟಿಫನ್ಗೂ ಚಪಾತಿನ ಕೊಡಾಕತ್ತೀನಿ, ಮಧ್ಯಾಹ್ನಕ್ಕೂ ಚಪಾತಿನ ಕಟ್ಬಿಡ್ತೀನಿ. ಮತ್ತು ನಾಷ್ಟಾಕ್ಕಂತಂದು ಹೇಳಿ ಏನೂ ಬೇರೆ ಮಾಡಾಕತ್ತಿಲ್ಲ. ನನ್ನ ಮಕ್ಕಳಿಗೂ ಅಷ್ಟೇ ಅವಲಕ್ಕಿ ಉಪ್ಪಿಟ್ಟು ಮತ್ತು ಟಿಫನ್ಗೆ ಅಂತಂದು ಹೇಳಿ ಏನಾರು ಮಾಡ್ತೀವಲ್ಲ ಅದು ಇಷ್ಟ ಆಗಂಗಿಲ್ಲ. ಆ ಚಪಾತಿ ಪಲ್ಯ ಅಂದ್ರನ ಭಾಳ ಇಷ್ಟಪಡ್ತಾರೆ. ರೈಸ್ ಐಟಮ್ಸು ತಿನ್ನಂಗಿಲ್ಲ ಜಾಸ್ತಿ. ಇವತ್ತು ಆಕೆ ಏನೋ ಮಸಾಲೆ ರೈಸ್ ಒಂದು ತಿಂತಾಳ, ಬೇಕು ಬೇಕು ಅಂದಿದ್ದಕ್ಕೆ ಮಾಡಿಕೊಟ್ನಿ. ಆಕಿಂದೆಲ್ಲ ಮುಗೀತ್ರಿ. ಆಕೆಗೆ ನಾಷ್ಟ ಮಾಡಿಸಿ ಡಬ್ಬಿ ಕಟ್ಟಿ ಅವ್ರ ಪಪ್ಪ ಆಕಿನ ಸ್ಕೂಲಿಗೆ ಬಿಡಾಕಂದು ಕರ್ಕೊಂಡು ಹೋದ್ರು. ಇವಂಗ ಸ್ವಲ್ಪ ಹಣಿ ಮೇಲೆ ಗುಳ್ಳಾಗಿತ್ತು, ಭಾಳ ನುಸಾಕತ್ತಿತ್ತು. ಊಟನೂ ಬೇಡ ಏನೂ ಬೇಡ ಅಂತ ಕೂತ್ಕೊಂಡಿದ್ದ. ಅದಕ್ಕೆ ಅವಂಗ ರಮೇಶಿ ನಾಷ್ಟ ಮಾಡ್ಸಾಕತ್ತಿದ್ನಿ. ಮತ್ತು ಈಗ ನಾಷ್ಟ ಮಾಡಿ ಹೋಗಲಿಲ್ಲ ಅಂದ್ರೆ ಮಧ್ಯಾಹ್ನ 1 ಗಂಟೆವರೆಗೂ ಹಂಗೆ ಇರಬೇಕಾಗುತ್ತೆ. ಅದಕ್ಕೆ ಒಂದೆರಡು ತುತ್ತು ಒಂದೆರಡು ತುತ್ತು ಅಂತೇಳಿ ಒಂದು 4 ತುತ್ತು ತಿನ್ಸಿದ್ನಿ. ಭಾಳ ನುಸಾಕತ್ತೈತಿ ಅಂತ ಹೇಳಾಕತ್ತಿದ್ದ. ಮನ್ಯಾಗ ಕುಂತ್ರೂ ಸುಮ್ಮ ಕುಂದ್ರಲ್ರಿ ಅವ. ಅದಕ್ಕೆ ಸುಮ್ಮ ಸ್ಕೂಲಿಗೆ ಹೋದ್ರನ ಅಲ್ಲೇ ಒಂದು ಸ್ವಲ್ಪ ಆರಾಮ ಇರ್ತಾನಂತಂದು ಹೇಳಿ ಸ್ಕೂಲಿಗೆ ಕಳಿಸ್ಬೇಕಂತ ರೆಡಿ ಮಾಡೀನಿ. ಅವನು ರೆಡಿ ಆಗ್ಯಾನ. ಅವರು ಶ್ರದ್ಧಾನ ಬಿಡಾಕೆ ಹೋಗ್ಯಾರ ನಮ್ಮ ಮನೆಯವರು, ನಾನು ನಮ್ಮ ಸಾತ್ವಿಕನ ಬಿಡಾಕೆ ಹೊಂಟೀನಿ. ಮೊದಲೆಲ್ಲ ಹೊಕ್ಕಿರಲಿಲ್ಲ, ಒಬ್ಬ ಹೊಕ್ಕಿದ್ದ, ಇಲ್ಲ ಸೈಕಲ್ ತೊಗೊಂಡು ಹೊಕ್ಕಿದ್ದ. ಬ್ಯಾಗ್ ಭಾಳ ಅಂದ್ರೆ ಭಾಳ ವಜ್ಜೈತಿ, ಅವ್ನಿಗೆ ಎತ್ತಕ್ಕೆ ಆಗಂಗಿಲ್ಲ ರೀ. ನನಗೆ ಒಂದೇ ಕಡೆ ಹಾಕ್ಕೊಂಡೋಗಿ ನೋವಾಗಿರ್ತೈತಿ. ಅರ್ಧ ನಾನು ತೊಗೊಂಡು ಹೋಗ್ತೀನಿ, ಮುಂದೆ ಅರ್ಧ ಅವ್ನ್ಗೆ ಕೊಡ್ತೀನಿ. ಅಪ್ಪ ವಜ್ಜಾಗತೈತಿ ನೀನು ತಗೋ ಅಂತಂದೇಳಿ ಬ್ಯಾಗಿನ ಸಂಬಂಧ ಈಗ ಅವನು ಸ್ಕೂಲಿಗೆ ಬಿಡಾಕೆ ಹೊಂಟೀನಿ. ಮಳೆ ಒಂದು ಬರಾಕತ್ತೈತಲ್ರಿ, ಸೈಕಲ್ ಮೇಲೆ ಜರ್ದು ಬಿದ್ದಂದ್ರೆ ಏನು ಮಾಡ್ಬೇಕಂತೇಳಿ ಈ ಹೂವು ನೋಡಿ ಒಂದು ವಿಡಿಯೋ ಮಾಡ್ಕೊಂಡು. ಯಾಕಂದ್ರೆ ನಂಗೆ ದೇವ್ರ ಪೂಜೆಗೆ ಹೂವು ಬೇಕಾ, ಇಲ್ಲಿ ಹೂವನೇ ಇಲ್ಲ. ನಾನು ಸಣ್ಣ ಗಿಡ ಹಚ್ಚೀನಿ, ಇನ್ನೂ ಹೂವು ಬಿಡಾಕತ್ತಿಲ್ಲ. ಹೂವು ನೋಡಿದರೆ ನಂಗೆ ಭಾಳ ಒಂಥರ ಆಕೈತಿ, ಅದಕ್ಕೆ ಆ ವಿಡಿಯೋ ಮಾಡ್ಕೊಂಡು ಬನ್ನಿ. ಸ್ಕೂಲಿಗೆ ಬಿಟ್ಟು ಬಂದು ಟಿಫನ್ ಮಾಡಿದ್ನಿ. ಇದು ನೋಡಿರಿ, ನೈಟ ನನ್ನ ಮಗಳು ಸ್ಕೂಲಿಗೆ ಹೊಂಟಾಳಲ್ಲ, ಫುಲ್ಲು ಬುಕ್ಸ್ನಾಗೆಲ್ಲ ಗಾಜು ಗೀಚು ಹಾಕ್ಕೊಂಡು ಬರಾಕತ್ತಾಳ. ತನಗೆ ಯಾವ ಚಿತ್ರ ಬೇಕು ಆ ಚಿತ್ರ ಎಲ್ಲ ತಕೊಂಡು ಬರಾಕತ್ಬಿಟ್ಟಾಳ. ಡೈಲಿ ಬಂದ ತಕ್ಷಣ ಅದನ್ನು ನೋಡೋದು, ನೈಟ್ ಮಲ್ಕೊಳ್ಳೋ ಹೊತ್ನಾಗ ಏನೇನು ಬರ್ದಾಳೆಲ್ಲ ಅದನ್ನು ಇರೇಸರ್ ತೊಗೊಂಡು ಅಳ್ಕಿಸೋದು. ದಿನ ಅದ ಒಂದು ನನಗೆ ಕೆಲಸ ಆಗ್ಬಿಟ್ಟೈತೆ ನೋಡಿರಿ. ಹೆಂಗೆ ಬೇಕು ಹಂಗೆ ಚಿತ್ರ ತೊಗೊಂಡು ತನಗೆ ಯಾವ್ಯಾವ ರಂಗೋಲಿ ಬೇಕು ಯಾವೆಲ್ಲ ಎಲ್ಲ ನೋಟ್ಸ್ನಾಗೂ ಮುನ್ಗಿಸ್ಕೊಂಬಂದ್ಬಿಟ್ಟಿರ್ತಾಳೆ ನೋಡಿರಿ. ಎಲ್ಲ ABCD ತಾನೇ ಬರ್ಕೊಂಬಂದ್ಬಿಟ್ಟಾಳೆ, ತಾನೇ ಮ್ಯಾಲೆ ಹಾಕ್ಕೊಂಡು ತಾನೇ ಕೆಳಗೆ ಬರ್ಕೊಂಡಾಳೆ. ಒಂದು ಕರೆಕ್ಟ್ ಇಲ್ಲ ಅವು. ಮತ್ತು ಅವರು ನೋಟ್ಬುಕ್ಸಿಗೆಲ್ಲನೂ ನೋಟ್ಸಿಗೂ ಕವರ್ ಹಾಕಿ ಕಳಿಸ್ರಿ ಅಂತ ಹೇಳಿದರು. ಹಾಗಾಗಿ ಮತ್ತು ಬೆಳಗ್ಗೆನ ಸ್ಕೂಲಿಗೆ ಜಲ್ದಿ ಇರ್ತೈತೆ ರೀ, ಮತ್ತು ಬೆಳಗ್ಗೆ ನಾಷ್ಟಾ ಡಬ್ಬಿ ಕಟ್ಟೋದು ಜಳಕ ಇದ್ದೇ ಇರ್ತೈತಲ್ಲ, ಅದಕ್ಕೆ ನೈಟ ಹಾಕಿದ್ರೆ ಆತಂತ. ಈಗ ಟೈಮ್ 10:30 ಆಗೈತಿ. ಅವರಿಬ್ಬರನ್ನು ಮನಗಿಸಿ ಮತ್ತು ನಾನು ಕವರ್ ಹಾಕಿಡಾಕತ್ತೀನಿ. ಬೆಳಗ್ಗೆನೂ ಆಗೋದಿಲ್ಲ, ಮಧ್ಯಾಹ್ನ ಮತ್ತು ಅವ್ರು ಎಚ್ಚರಿದ್ದಾಗ ಹಾಕಕ್ಕೆ ಹೋದ್ರೆ ಹಂಗೆ ಮಾಡೋದು ಹಿಂಗೆ ಮಾಡೋದು, ತಾವು ಬಂದು ಬಂದು ಕೈ ಕೈಯಾಗೆಲ್ಲ ಅಡ್ಡಡ್ಡ ಹಾಕ್ತಾರಂತಂದು ಹೇಳಿ ಅದಕ್ಕೆ ಅವ್ರಿಗೆ ಊಟ ಮಾಡಿಸಿ ಮಲಗಿಸಿ ಕವರ್ ಹಾಕಾಕತ್ತೀನಿ. ಈ ಕವರ್ ಹಾಕೋ ಹೊತ್ನಾಗ ನನಗೆ ನಾನು ಸ್ಕೂಲಿಗೆ ಹೋಗೋ ಟೈಮದ್ದೆಲ್ಲ ನೆನಪಾಗ್ಬಿಡ್ತು. ನಾವು ಕವರ್ ಹಾಕ್ತಿದ್ವಿ ಬುಕ್ಕಿಗೆ, ಸಾಲಾಗ ಬೈದು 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 ಬುಕ್ಕಿಗೆ ಕವರ್ ಹಾಕೊಂಬರ್ರಿ ಅಂದಾಗ ನೋಟ್ಸಿಗೆ ಏನು ಹಾಕ್ತಿರ್ಲಿಲ್ಲ, ಬುಕ್ಸಿಗೆ ಹಾಕ್ತಿದ್ವಿ. ಆಮೇಲೆ ಇಂಥ ಪೇಪರಲ್ಲಿ ರೀ ನ್ಯೂಸ್ ಪೇಪರ್ ತೊಗೊಂಡು ನಾವು ಕವರ್ ಹಾಕ್ತಿದ್ವಿ. ಯಾರ ಮನ್ಯಾಗ ಹಳ್ಳಿ ಒಳಗೆ ಬೇರೆ ಒಂದು ಎರಡು ಮನ್ಯಾಗಷ್ಟು ಪೇಪರ್ ತೊಗೊತಿದ್ರು. ಅವ್ರ ಮನೆಗೆ ಹೋಗೋಗಿ ಬುಕ್ಕಿಗೆ ಕವರ್ ಬೇಕು, ಬುಕ್ಕಿಗೆ ಕವರ್ ಬೇಕು, ಕೊಡಿರಿ ಕೊಡಿರಿ ಅಂತಂದೇಳಿ ನ್ಯೂಸ್ ಪೇಪರ್ ಇಸ್ಕೊಂಡು ಬಂದು ನಾವು ಕವರ್ ಹಾಕೋತಿದ್ವಿ. ನಮ್ಮ ಅಪ್ಪನ ಹಾಕ್ಕೊಡ್ತಿದ್ರು ನಂಗೆ. ನಮ್ಮ ಅಪ್ಪಾಜಿನೂ ನೆನಪಾದರು ಒಂದು ಕಡೆ. ಎಲ್ಲ ಪೂರ್ತಿ ಕವರ್ ಹಾಕುವರೆಗೂ ನನ್ನ ಬಾಲ್ಯ ಎಲ್ಲ ನೆನಪಾಗಿತ್ತು ನನಗೆ. ಏನೋ ಈಗ ಪ್ರತಿಯೊಂದನ್ನು ಏನೋ ಮಾಡೋಕೆ ಹೋದ್ರೂ ನಾವು ಹಿಂಗೆ ಮಾಡ್ತಿದ್ವಲ್ಲ, ನಾವು ಹಂಗೆ ಮಾಡ್ತಿದ್ವಲ್ಲ, ನಮ್ಮ ಲೈಫು ಹಂಗಿತ್ತಲ್ಲ ಸಣ್ಣವರಿದ್ದಾಗ ಅಂತ ಪ್ರತಿಯೊಂದು ನೆನಪು ಆಗೇ ಆಕ್ಕೈತಿ. ಮತ್ತು ಬುಕ್ ಕವರ್ ಹಾಕಿ ಕೊಡಲಿಲ್ಲ ಅಂದ್ರೆ ಹುಡುಗರೆಲ್ಲ ಹೊಲಸು ಮಾಡ್ಕೊಂಬಿಡ್ತಾವೆ, ಮ್ಯಾಲೆಲ್ಲ ಗೀಚು ಕಾಚು ಹಾಕೋದು. ಈ ಕವರ್ ಮ್ಯಾಲೇನೂ ಗೀಚು ಕಾಚು ಹಾಕೊಂಬರ್ತಾಳೆ ರೀ. ನಾಳೆ ಅದು ರಬ್ಬರ್ ತೊಗೊಂಡು ಅಳ್ಕಿಸ್ಬೇಕು ನಾನು. ಫುಲ್ ಬುಕ್ಕೆಲ್ಲ ಒಂದು ಫಸ್ಟ್ ದಿನ ಹೋದ ದಿನ ಅಂಕರು ಎಲ್ಲ ಬುಕ್ನಾಗೂ ಒಂದೊಂದು ಉಂಡೆ ಹಾಕೊಂಬಂದಿದ್ಲು. ಲಡ್ಡು ಲಡ್ಡು ಅಂತೇಳಿ ರೌಂಡ್ ಹಂಗೆ ರೌಂಡ್ ಹಂಗೆ ಹಾಕೊಂಬಂದ್ಬಿಟ್ಟಿದ್ಲು. ಅಳ್ಕಿಸಿ ಅಳ್ಕಿಸಿ ಸಾಕಾಗಿ ಹೋಗಿತ್ತು. ಎಷ್ಟು ಹೇಳಿದ್ರು ಹಂಗೆ ಮಾಡಾಕತ್ತಾಳ. ಈಗ ಸ್ಟಾರ್ಟಿಂಗ್ ಐತಿ, ಒಂದು 15 ದಿನ ಹೋಗಲಿ, ಆಕೆಗೂ ಎಲ್ಲ ಗೊತ್ತಾಗುತ್ತೆ ಅಂತ ಅನ್ನಕತ್ತಾರ ನಮ್ಮ ಮನೆಯವರು. ಅದಕ್ಕೆ ನಾನು ಸುಮ್ಮ ಅದೀನಿ. ಬಂದ ತಕ್ಷಣ ಚೆಕ್ ಮಾಡ್ತೀನಿ, ಯಾವ ಬೇಕು ಬುಕ್ ಬೇಕು, ಯಾವ್ದು ನೋಟ್ಸ್ ಬೇಕು ಅದನ್ನಷ್ಟೇ ಬ್ಯಾಗ್ನಾಗ ಇಟ್ಟು ಕಳಿಸ್ಬೇಕಂತಂದು ಹೇಳಿ ಆಕೆಗೂ 4 ಬುಕ್ಸ್ ಹೇಳ್ಯಾರ ರೀ. ಬುಕ್ಸ್ ಇನ್ನೂ ಕೊಟ್ಟಿಲ್ಲ, ನೋಟ್ಸ್ ಬುಕ್ಸ್ ಅಷ್ಟೇ 4 ಹೇಳ್ಯಾರ, 4 ಕೊಟ್ಟು ಕಳ್ಸಾಕತ್ತೀವಿ. ಕಲರ್ ಬಾಕ್ಸ್, ಕಲರ್ ಬುಕ್ ಇಂಥವೆಲ್ಲ ಹೇಳಾಕತ್ತಾರ. ಈಗ ಫಸ್ಟೆಲ್ಲ ಅವ್ರಿಗಿನ್ನ ಏನೂ ಅಭ್ಯಾಸ ಕಲ್ಸಲ್ಲ ರೀ ನಾವು. ಫಸ್ಟ್ ಕಲರ್ ತುಂಬೋದು, ಹಾಡು ಹಾಡೋದು, ಮೊದ್ಲು ಅವ್ರು ನಮ್ಮ ಜೊತೆ ಮಾತಾಡಿ, ಮೊದ್ಲು ಮಕ್ಕಳನ್ನೆಲ್ಲ ನಮ್ಮ ವಿಶ್ವಾಸಕ್ಕೆ ತೊಗೋತೀವಿ, ಆಮೇಲೆ ಅವ್ರಿಗೆ ಅಭ್ಯಾಸ ಹೇಳ್ಕೊಡ್ತೀವಿ ಅಂತ ಹೇಳ್ಯಾರ. ಅವ್ರು ಹೇಳಿದ್ದು ಖರೇನ ಐತೆ ಬಿಡ್ರಿ. ನೋಡಿರಿ, ಎಲ್ಲ ಬುಕ್ಸಿಗೂ ಹಾಕಿದ್ನಿ. ಇನ್ನು ಒಂದು ಬುಕ್ ಐತಿ, ಅದು ಒಂದಕ್ಕೆ ಹಾಕಿಡ್ತೀನಿ. ಇದು ಕವರ್ ಪೂರ್ತಿಯಾಗಿ ಹಾಕಿದಾದಮೇಲೆ ಭಾರ ಇರುತ್ತಲ್ಲ, ಅದ್ರ ಕೆಳಗೆ ಇಟ್ಟರೆ ನೀಟಾಗಿ ಕುತ್ಕೊಳ್ಳುತ್ತೆ. ನೈಟ್ ಫುಲ್ಲೆಲ್ಲ ನಾನು ಪೇಪರ್ ಕೆಳಗೆ ಇಟ್ಟಿದ್ನಿ. ವಿಡಿಯೋ ಇಷ್ಟ ಆಯ್ತಂತ ತಿಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ.